ನೀರು ಕರೆಂಟ್ ಇಲ್ಲಿ ಇಲ್ಲ ಅಂದ್ಮೇಲೆ ಇಲ್ಲಿಗೆ ಮೆಡಿಕಲ್ ಕಾಲೇಜಿನ ಮಕ್ಕಳನ್ನ ಇಲ್ಲಿಗೆ ಯಾಕೆ ಶಿಫ್ಟ್ ಮಾಡಿದ್ರಿ? ಆ ತರಾತುರಿಲಿ 2022ರಲ್ಲಿ ಯಾಕೆ ಉದ್ಘಾಟನೆ ಮಾಡಿ ಮಕ್ಕಳನ್ನ ಶಿಫ್ಟ್ ಮಾಡಿದ್ರಿ? ಆ ಕೇಂದ್ರ ಸರ್ಕಾರದ ಒಬ್ರು ಮಂತ್ರಿ ಇಲ್ಲಿದ್ರು, ಒಬ್ರು ಮಹಿಳಾ ಮಂತ್ರಿ, ಅವರನ್ನು ಆ ಕಾರ್ಯಕ್ರಮಕ್ಕೆ ಕರೆಯಲ್ಲ. ಇವರಿಗೆ ಕರೆಂಟ್ ಇದ್ರೇನು ನೀರಿದ್ರೇನು ಅವರಿಗೆ ಅವ್ರ ಹೆಸರು ಬರ್ಬೇಕಾಯ್ತು, ಮಾಡ್ಬಿಟ್ರು. ನಮ್ಮನೆ ಮಕ್ಳು ಬೇಡಪ್ಪ, ಅವ್ರ ಮನೆ ಮಕ್ಕಳೆಲ್ಲ ಫಾರಿನಲ್ಲೇ ಓದ್ತಾ ಇದಾರೆ. ಯಾರು ಆರೋಪ ಮಾಡಿದ್ರಲ್ಲ ಅವರು ಪಾಪ. ನಾವಾರಾದ್ರೆ ನಮ್ಮನೆ ಮಕ್ಕಳನ್ನ ಇಲ್ಲೇ ನಮ್ಮ ಭಾರತ ದೇಶ ಹೆಮ್ಮೆ.
ಅಹಂಕಾರದ ಮಾತಾಡೋದು ಬೇಡ, ನನಗೂ ಬರುತ್ತೆ. ನಿಮ್ಮ ಅಹಂಕಾರದ ಮಾತಾಡೋರು ಬ್ಯಾಗ್ ಹಿಡ್ಕೊಂಡು ಓಡಾಡ್ತಿದ್ದು ನನಗೆ ಗೊತ್ತು, ಬ್ರೋಕರ್ ಕೆಲಸ ಮಾಡ್ತಿದ್ದು ನನಗೆ ಗೊತ್ತು. ನಗರಸಭೆ ದುಡ್ಡಲ್ಲಿ ಪೆಟ್ರೋಲ್ ಹಾಕ್ಸ್ಕೊಂಡು ಡೀಸೆಲ್ ಹಾಕ್ಸ್ಕೊಂಡು ಬೆಂಗಳೂರಿಗೆ ಬರ್ತಿದ್ದ ಅಯೋಗ್ಯರು ನನ್ನ ಬಗ್ಗೆ ಮಾತಾಡ್ತಾರ? ಗೊತ್ತಿದೆ ಅವ್ರ ಅಯೋಗ್ಯತನ ನನಗೆ ಗೊತ್ತಿದೆ. ಇವತ್ತು ಒಂದು 4 ಟ್ಯಾಂಕರ್ ನೀರನ್ನ ಜಾಸ್ತಿ ಕೊಟ್ಟು ಆ ಮಕ್ಕಳಿಗೆ ನೀರು ಕೊಡೋ ಯೋಗ್ಯತೆ ಇಲ್ಲ ಇವರಿಗೆ. ಕುಣಿಲಾರ್ದವರು ಅದೇನೋ ನೆಲಡೊಂಕು ಅಂತಾರಲ್ಲ, ಆ ಕ್ಯಾಟಗರಿಗೆ ಸೇರಿದವ್ರು ಮಾತ್ರ ಹಿಂಗೆ ಮಾಡೋದು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ಶೃಂಗೇರಿ ಆಯ್ತು, ಇದೀಗ Chikkamagaluru ಲ್ಲಿ ಜಿದ್ದಾಜಿದ್ದಿ ಶುರುವಾಯಿತು. ಹಾಲಿ ಮಾಜಿ ಶಾಸಕರ ನಡುವೆ ನಾನಾ ನೀನಾ ಸಮರ. Chikkamagaluru ಮೆಡಿಕಲ್ ಕಾಲೇಜು ಸಮಸ್ಯೆ ವಿಚಾರವಾಗಿ ಜಗಳಬಂದಿ. ಕಾಲೇಜಿನಲ್ಲಿ ಸಮಸ್ಯೆ ಇದ್ರೂ ಯಾಕೆ ತರಾತುರಿಯಲ್ಲಿ ಆರಂಭ ಮಾಡಿದ್ರಿ? ನೀವು ಕ್ರೆಡಿಟ್ ತೆಗೆದುಕೊಳ್ಳಲು ಶೋಭಾ ಕರಂದ್ಲಾಜೆ ಅವರಿಗೂ ತಿಳಿಸಲಿಲ್ಲ. ನೀವೇ ಏಕಾಏಕಿ ಕಾಲೇಜು ಶುರು ಮಾಡೇ ಬಿಟ್ರಿ. ನಿಮ್ಮ ಮಕ್ಕಳನ್ನ ಫಾರಿನ್ನಲ್ಲಿ ಓದಿಸ್ತಾ ಇದ್ದೀರಿ, ಆದ್ರೆ ನನ್ನ ಮಕ್ಕಳನ್ನ ಭಾರತದಲ್ಲೇ ಓದಿಸ್ತಾ ಇದ್ದೀನಿ. CT Ravi ವಿರುದ್ಧ HD Thammaiah ಗರಂ. HD ತಮ್ಮಯ್ಯಗೆ ಪರಿಷತ್ ಸದಸ್ಯ CT Ravi ತರಾಟೆ. HD Thammaiah broker ಅಯೋಗ್ಯ. ನಗರಸಭೆ ಪೆಟ್ರೋಲ್ ಹಾಕಿಸ್ಕೊಂಡು ಬೆಂಗಳೂರು ಬರ್ತಾ ಇದ್ದ. ಕಮಿಷನ್ ಬಿಟ್ಟು ಕೆಲಸದ ಕಡೆ ಗಮನ ಕೊಡಿ ಅಂದ ಸಿಟಿಆರ್. ಭಾರಿ ಚರ್ಚೆಗೆ ಗ್ರಾಸ ಆಯಿತು CT Ravi ಹಾಗೂ HD Thammaiah ನಡುವಿನ ವಾಕ್ ಸಮರ. ಶೃಂಗೇರಿ ಆಯಿತು, ಇದೀಗ Chikkamagaluru ಲ್ಲಿ ಜಿದ್ದಾಜಿದ್ದಿ ಜೋರಾಗಿದೆ. ಹಾಲಿ ಹಾಗೂ ಮಾಜಿ ಶಾಸಕರ ನಡುವೆ ವಾಕ್ ಸಮರ ತಾರಕಕ್ಕೇರಿದೆ. Chikkamagaluru ಮೆಡಿಕಲ್ ಕಾಲೇಜು ಸಮಸ್ಯೆ ವಿಚಾರವಾಗಿ ಇಬ್ಬರ ನಡುವೆ ಮತ್ತೆ ವಾಕ್ ಸಮರ ನಡೆದಿದೆ. ಕಾಲೇಜಿನಲ್ಲಿ ಸಮಸ್ಯೆ ಇದ್ರೂ ಕೂಡ ಯಾಕೆ ತರಾತುರಿಯಲ್ಲಿ ಆರಂಭ ಮಾಡಿದ್ರಿ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ನೀವು ಕ್ರೆಡಿಟ್ ತೆಗೆದುಕೊಳ್ಳೋದಕ್ಕೆ ಶೋಭಾ ಕರಂದ್ಲಾಜೆ ಅವರಿಗೂ ಕೂಡ ನೀವು ಹೇಳಿಲ್ಲ ಅಂತ CT Ravi ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ. ನೀವೇ ಏಕಾಏಕಿ ಕಾಲೇಜು ಶುರು ಮಾಡೇ ಬಿಟ್ರಿ. ನಿಮ್ಮ ಮಕ್ಕಳನ್ನ ನೀವು ಫಾರಿನ್ ನಲ್ಲಿ ಓದಿಸ್ತಾ ಇದ್ದೀರಿ, ಆದ್ರೆ ನನ್ನ ಮಕ್ಕಳನ್ನ ನಾನು ಭಾರತದಲ್ಲೇ ಓದಿಸ್ತಾ ಇದ್ದೀನಿ ಅಂತ HD Thammaiah CT Ravi ಅವರ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ. HD ತಮ್ಮಯ್ಯಗೆ ಪರಿಷತ್ ಸದಸ್ಯ CT Ravi ಕೂಡ ತಿರುಗೇಟನ್ನ ಕೊಟ್ಟಿದ್ದಾರೆ. HD Thammaiah ಒಬ್ಬ ಬ್ರೋಕರ್, ಆತ ಅಯೋಗ್ಯ ಅನ್ನೋ ರೀತಿಯಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ನಗರಸಭೆ ಪೆಟ್ರೋಲ್ ಹಾಕಿಸ್ಕೊಂಡು ಬೆಂಗಳೂರಿಗೆ ಬರ್ತಾ ಇದ್ದ ಅಂತ HD Thammaiah ವಿರುದ್ಧ ಏಕವಚನದಲ್ಲೇ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಕಮಿಷನ್ ಬಿಟ್ಟು ಕೆಲಸದ ಕಡೆ ಗಮನ ಕೊಡಿ HD Thammaiah ಅವರೇ ಅಂತ CT Ravi ಎಚ್ಚರಿಸಿದ್ದಾರೆ. ಇದೀಗ ಇಬ್ಬರ ನಡುವಿನ ವಾಕ್ ಸಮರ ಭಾರೀ ಚರ್ಚೆಗೆ ಗ್ರಾಸವಾಗಿದೆ.
ಮಿಸಸ್ ಒಳಗಡೆ ಕಾಲೇಜ್ ಮಾಡಿ 1,500 ಜನಕ್ಕೆ ಮಾಡಿದ್ಮೇಲೆ ಇವ್ರು ಏನ್ ಹೇಳ್ತಾರೆ, ನೀರಿನ ವ್ಯವಸ್ಥೆ ಸರಿ ಇಲ್ಲ, ಕರೆಂಟ್ ವ್ಯವಸ್ಥೆ ಸರಿ ಇಲ್ಲ ಅಂತ ಫಸ್ಟೇ ಹೇಳಿದ್ರು. ಹೌದ್ ತಾನೆ? ನೀರು ಕರೆಂಟ್ ಇಲ್ದಲೇ ಇಲ್ಲಿ ಬಿಲ್ಡಿಂಗ್ ಶಿಫ್ಟ್ ಮಾಡಿದ್ದು, ಮಕ್ಕಳನ್ನ ಶಿಫ್ಟ್ ಮಾಡಿದ್ದು ಅವತ್ತಿದ್ದ ಅಧಿಕಾರಿಗಳು ಯಾರು? ನೀರು ಕರೆಂಟ್ ಇಲ್ಲಿ ಇಲ್ಲ ಅಂದ್ಮೇಲೆ ಇಲ್ಲಿಗೆ ಮೆಡಿಕಲ್ ಕಾಲೇಜಿನ ಮಕ್ಕಳನ್ನ ಇಲ್ಲಿಗೆ ಯಾಕೆ ಶಿಫ್ಟ್ ಮಾಡಿದ್ರಿ? ಆ ತರಾತುರಿಲಿ 2022ರಲ್ಲಿ ಯಾಕೆ ಉದ್ಘಾಟನೆ ಮಾಡಿ ಮಕ್ಕಳನ್ನ ಶಿಫ್ಟ್ ಮಾಡಿದ್ರಿ? ಅವರು ಮಕ್ಕಳ ಮನೆ ಹಾಳು ಮಾಡಕ ಅಥವಾ ಪೋಷಕರು ಶಾಪ ತಟ್ಟಲ್ವ? ಅವತ್ತು ಯಾರು ಶಿಫ್ಟ್ ಮಾಡಿದ್ರು, ಯಾರು ಇದನ್ನ ಮಾಡಿದ್ರು, ಅವ್ರಿಗೆ ಜ್ಞಾನ ಇರ್ಲಿಲ್ವಾ ಅಧಿಕಾರಿಗಳಿಗೂ ಅವತ್ತಿನ ಚುನಾಯಿತ ಪ್ರತಿನಿಧಿಗಳಿಗೆ? ಇಲ್ಲಿ ನೀರಿಲ್ಲ, ಕರೆಂಟ್ ಇಲ್ಲ, ಅದನ್ನ ಸರ್ ಮಾಡಿದ ಮೇಲೆ ನಾವಿಲ್ಲಿ ಶಿಫ್ಟ್ ಮಾಡಬೇಕು ಅನ್ನೋದು ಅಲ್ವಾ ಅಧ್ಯಕ್ಷರೇ? ಏಕಾಏಕಿ 2022ರಲ್ಲಿ ಶಿಫ್ಟ್ ಮಾಡಿದ್ರು, ಕಾಲೇಜ್ ಸ್ಟಾರ್ಟ್ ಮಾಡಿದ್ರು, ಒಂದು 5,000 ಜನ ಸೇರಿಸಿ ಒಂದು ಯಾರು ಇದು ಮೆಡಿಕಲ್ ಕಾಲೇಜು ಒಂದು ಸಾಮಾನ್ಯ ಜ್ಞಾನ ಇಲ್ಲ ಅವತ್ತಿದ್ದಂಥ ಜಿಲ್ಲಾಡಳಿತಕ್ಕೆ, ಅವತ್ತಿದ್ದಂಥ ಚುನಾಯಿತ ಪ್ರತಿನಿಧಿಗಳಿಗೆ. ಅಧ್ಯಕ್ಷರೇ, ಇಲ್ಲಿಗೆ ಶಿಫ್ಟ್ ಮಾಡುವಾಗ ಇದಕ್ಕೆ ಅನುದಾನ ಮೆಡಿಕಲ್ ಕಾಲೇಜಿಗೆ 50% ಕೇಂದ್ರ ಸರ್ಕಾರ ಕೊಡುತ್ತೆ. ಕೇಂದ್ರ ಸರ್ಕಾರದ 40-60 ಆ ಕೇಂದ್ರ ಸರ್ಕಾರದ ಒಬ್ರು ಮಂತ್ರಿ ಇಲ್ಲಿದ್ರು, ಒಬ್ರು ಮಹಿಳಾ ಮಂತ್ರಿ, ಅವರನ್ನು ಆ ಕಾರ್ಯಕ್ರಮಕ್ಕೆ ಕರೆಯಲ್ಲ. ಅವರಿಗೂ ಗೊತ್ತಿಲ್ಲ, ಅವರಿಗೂ ಗೊತ್ತಿಲ್ಲದಂಗೆ ಏಕಾಏಕಿ ಅವ್ರು ವಿತೌಟ್ ಅವ್ರ ನಾಲೆಡ್ಜು ಇಲ್ಲಿ ಸ್ಟಾರ್ಟ್ ಮಾಡ್ತಾರೆ. ಅಂದ್ರೆ ಇವರಿಗೆ ಕರೆಂಟ್ ಇದ್ರೇನು ನೀರಿದ್ರೇನು ಅವರಿಗೆ ಅವ್ರ ಹೆಸರು ಬರ್ಬೇಕಾಯ್ತು, ಮಾಡ್ಬಿಟ್ರು.
ಮೀಟಿಂಗಲ್ಲಿ ಡಿಸ್ಕಸ್ ಮಾಡೋಣ.
ಆದ್ರೆ ಅವ್ರು ಮಾಡಿದ ಕೊಳಕನ್ನ ಈಗ ನಾವು ತೊಳೆಯೋದಾಗಿದೆ. ಮತ್ತೆ ನಮ್ಮ ಮೇಲೆ ಆರೋಪ ಮಾಡ್ತಾರೆ, ಈಗಿನ ಸರ್ಕಾರ, ಈಗಿನ ಜಿಲ್ಲಾಡಳಿತ ಇದನ್ನ ಸರಿಯಾಗಿ ನಿರ್ವಹಿಸ್ತಾ ಇಲ್ಲ, ಈಗಿನ ಚುನಾಯಿತ ಪ್ರತಿನಿಧಿಗಳು ಇದನ್ನ ಸರಿಯಾಗಿ ನಿರ್ವಹಿಸ್ತಾ ಇಲ್ಲ, ಇವ್ರ ಮನೆ ಮಕ್ಕಳು ಇಲ್ಲಿ ಕಾಲೇಜಲ್ಲಿ ಓದಿದ್ರೆ ಹಂಗಾದ್ರೆ ಸುಮ್ಮನೆ ಇರ್ತಾ ಇದ್ರ ಅಂತ. ನಮ್ಮನೆ ಮಕ್ಳು ಬೇಡಪ್ಪ, ಅವ್ರ ಮನೆ ಮಕ್ಕಳೆಲ್ಲ ಫಾರಿನಲ್ಲೇ ಓದ್ತಾ ಇದ್ದಾರೆ. ಯಾರು ಆರೋಪ ಮಾಡಿದ್ರಲ್ಲ ಅವರು, ಅವ್ರೇನ್ ಭಾರತ ದೇಶದಲ್ಲೂ ಓದ್ತಾ ಇಲ್ಲ, ಅವರು UKಲಿ ಫಾರಿನಲ್ಲಿ ಓದಿಸ್ತಾ ಇದ್ದಾರೆ. ಪಾಪ ನಾವಾರಾದ್ರೆ ನಮ್ಮನೆ ಮಕ್ಕಳನ್ನ ಇಲ್ಲೇ ನಮ್ಮ ಭಾರತ ದೇಶ ಹೆಮ್ಮೆ, ಅವರು ಭಾರತ ದೇಶದ ಬಗ್ಗೆ ಬಹಳ ಭಾಷಣ ಮಾಡೋರು, ಅವ್ರು ಫಾರಿನಲ್ಲಿ ಓದಿಸ್ತಾರೆ. ನಾವು ನಮ್ಮ ದೇಶದೊಳಗಡೆ ಓದಿಸ್ಕೊಂತ ಇದೀವಿ. ಅವ್ರಿಗೆ ಅವತ್ತು ಇರ್ಬೇಕಾಗಿತ್ತಲ್ಲ, ನೀರಿಲ್ಲ ಇಲ್ಲಿ ಕರೆಂಟ್ ಇಲ್ಲ ಅಂತ. ಆದ್ರೆ ಈಗ ನಾವು ಅವ್ರು ಬೇರೆಯವ್ರ ಮೇಲೆ ಆರೋಪ ಮಾಡೋದು ಬೇಡ ಅಧ್ಯಕ್ಷರೇ. ಈಗಿರೋ ಮಕ್ಕಳು ನಮ್ಮ ಕಡೆಯವ್ರೆ, ನಮ್ಮ ಇಲ್ಲಿ ಎಲ್ಲ ಚುನಾಯಿತ ಪ್ರತಿನಿಧಿಗಳು ನಾವು ಬಂದಿದ್ದೀವಿ. ನಾವು ಅವ್ರಿಗೆ ನೀರಿನ ವ್ಯವಸ್ಥೆ, ಕರೆಂಟಿನ ವ್ಯವಸ್ಥೆ, ಮೂಲಭೂತ ಸೌಕರ್ಯ ಏನ್ ಮಾಡಬೇಕೋ ಅದಷ್ಟನ್ನು ಮಾಡಬೇಕು ಅಂತ ಅಧ್ಯಕ್ಷ ತಮ್ಮನ್ನ ಇಲ್ಲಿ ಕರ್ಕೊಂಡ್ ಬಂದಿದ್ದೀವಿ ದೂರು ಕೊಟ್ಟಿದ್ದಕ್ಕೆ.
ಎಲ್ಲ ಮಾಡೋಣ, ಅದನ್ನೇನು ಮಾಡೋದು ಬೇಡ ಅಂದ್ರೆ. ಅಹಂಕಾರದ ಮಾತಾಡೋದು ಬೇಡ, ನನಗೂ ಬರುತ್ತೆ. ಅಹಂಕಾರದ ಮಾತಾಡೋರು ಬ್ಯಾಗ್ ಹಿಡ್ಕೊಂಡು ಓಡಾಡ್ತಿದ್ದದ್ದು ನನಗೆ ಗೊತ್ತು, ಬ್ರೋಕರ್ ಕೆಲಸ ಮಾಡ್ತಿದ್ದದ್ದು ನನಗೆ ಗೊತ್ತು. ಅಹಂಕಾರದ ಮಾತಾಡೋರು. ನಾನು ಕಾರ್ಯಕರ್ತನಾಗಿ ಜನರ ಸಮಸ್ಯೆ ಇಟ್ಕೊಂಡು ವಿಧಾನಸಭೆ ಒಳಗೂ ಮಾತಾಡಿದ್ದೀನಿ, ಜನರೊಳಗೂ ಮಾತಾಡಿದ್ದೀನಿ. ನಗರಸಭೆ ದುಡ್ಡಲ್ಲಿ ಪೆಟ್ರೋಲ್ ಹಾಕ್ಸ್ಕೊಂಡು ಡೀಸೆಲ್ ಹಾಕ್ಸ್ಕೊಂಡು ಬೆಂಗಳೂರಿಗೆ ಬರ್ತಿದ್ದ ಅಯೋಗ್ಯರು ನನ್ನ ಬಗ್ಗೆ ಮಾತಾಡ್ತಾರಾ?
ನಗರಸಭೆ ದುಡ್ಡಿನಲ್ಲಿ ನಿನ್ನೆ ಮೊನ್ನೆವರೆಗೂ ನಗರಸಭೆ ದುಡ್ಡೊಳಗೆ ಪೆಟ್ರೋಲ್ ಡೀಸೆಲ್ ಹಾಕ್ಸ್ಕೊಂಡು ಬೆಂಗಳೂರಿಗೆ ಬಂದವರು, ಅಧಿಕಾರಿಗಳ ಹತ್ರ ಖರ್ಚಿಗೆ ದುಡ್ಡು ಕೊಡು ಅಂತ ಕೇಳಿದಂಥ ಅಯೋಗ್ಯರೆಲ್ಲ ನಾಲ್ಗೆ ಹರಿಬಿಟ್ರೆ ಗೊತ್ತಿದೆ ಅವ್ರ ಅಯೋಗ್ಯತನ. ಅಯೋಗ್ಯತನ ನಂಗೆ ಗೊತ್ತಿದೆ. ನನ್ನ ಹತ್ರ ಮಾತಾಡೋದು, ನನ್ನ ಬಗ್ಗೆ ಮಾತಾಡಬೇಕು ಅಂದರೆ ಎಚ್ಚರದಲ್ಲಿ ಮಾತಾಡಬೇಕು. ನಾನು ಪಬ್ಲಿಕ್ ಕನ್ಸರ್ನ್ ಇಟ್ಕೊಂಡು ಕೆಲಸ ಮಾಡಿದ್ದೀನಿ. ಪಬ್ಲಿಕ್ ಕನ್ಸರ್ನ್ ಇಟ್ಕೊಂಡು ಮೆಡಿಕಲ್ ಕಾಲೇಜು, ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಮಂಜೂರು ಮಾಡಿಸಿದ್ದು. ಅದಕ್ಕಾಗಿ ಈ ದಶಕಗಳ ಕಾಲ ಬೆನ್ನತ್ತಿದ್ದೀನಿ, ಒಂದಿನ ಎರಡು ದಿನದಲ್ಲಿ ಆಗಿರೋದಲ್ಲ. ಇವತ್ತು ಒಂದು 4 ಟ್ಯಾಂಕರ್ ನೀರನ್ನ ಜಾಸ್ತಿ ಕೊಟ್ಟು ಆ ಮಕ್ಕಳಿಗೆ ನೀರು ಕೊಡೋ ಯೋಗ್ಯತೆ ಇಲ್ಲ ಇವರಿಗೆ. ಪರ್ಮನೆಂಟು ಪ್ರಾಬ್ಲಮ್ ಸಾಲ್ವ್ ಮಾಡೋದಕ್ಕೆ ಟೈಮ್ ತಗೊಳುತ್ತೆ, ನಂಗೆ ಗೊತ್ತು. ಆದರೆ ಟೆಂಪ್ರವರಿ 4 ಟ್ಯಾಂಕರ್ ನೀರು ಜಾಸ್ತಿ ಹೊಡ್ಸೋಕ್ಕಾಗಲ್ವಾ? ಟೆಂಪ್ರವರಿ ನೀರು ಕೊಡೋಕ್ಕಾಗಲ್ವಾ? ಒಂದು ಬೋರ್ವೆಲ್ ಜಾಸ್ತಿ ಕೊಡ್ಸೋಕ್ಕಾಗಲ್ವಾ? ಎಲ್ಲಿ ನೀರು ಸಿಗುತ್ತೆ ಅಲ್ಲಿ ಒಂದು 2 ಬೋರ್ವೆಲ್ ಕೊರೆಸಿ ಅಲ್ಲಿಂದ ಪೈಪ್ಲೈನ್ ಮಾಡಿ ನೀರು ತಂದರೆ ಆಗಲ್ವಾ? ಕೇರ್ ಸಿಟಿ ದುಡ್ಡನ್ನು ಇದಕ್ಕೆ ಯೂಸ್ ಮಾಡೋಕ್ಕೆ ಬರಲ್ವಾ? ಕೇರ್ ಸಿಟಿ ದುಡ್ಡನ್ನು ಯೂಸ್ ಮಾಡಿಯೇ ಮಾಡ್ಬೋದು. DMF fund ಇದೆ, ಡಿಸ್ಟ್ರಿಕ್ಟ್ ಮಿನರಲ್ ಫಂಡು. ಆ ದುಡ್ಡನ್ನು ಉಪಯೋಗಿಸಿ ತಾತ್ಕಾಲಿಕವಾಗಿರುವಂಥ ವ್ಯವಸ್ಥೆಯನ್ನು ಮಾಡ್ಬೋದು. ಇದನ್ನು ಮಾಡೋದು ಬಿಟ್ಟು ಮತ್ತು ಏನು ನಿನ್ನೆ ಮೊನ್ನೆ ಬಂದಿದ್ದಾರೆ, 2.5 ವರ್ಷ ಆಯಿತು ಈ ಸರ್ಕಾರ ಬಂದು. 2.5 ವರ್ಷ ಆದಮೇಲೂ ಯಾವುದೋ ಹಿಂದಿಂದಕ್ಕೆ ಮಾಡ್ತಾರೆ ಅಂದರೆ ಕುಣಿಲಾರ್ದವರು ಅದೇನೋ ನೆಲಡೊಂಕು ಅಂತಾರಲ್ಲ, ಆ ಕ್ಯಾಟಗರಿಗೆ ಸೇರಿದವ್ರು ಮಾತ್ರ ಹಿಂಗೆ ಮಾಡೋದು. ಕಮಿಷನ್ ಬಿಟ್ಟು ಕೆಲಸದ ಕಡೆಗೆ ಗಮನ ಕೊಟ್ಟರೆ ಎಲ್ಲ ಅರ್ಥ ಆಗುತ್ತೆ. ಬರೀ ಕಮಿಷನ್ ಕಡೆ ಗಮನ ಕೊಟ್ಟರೆ ಏನೂ ಅರ್ಥ ಆಗಲ್ಲ.
ಜೀನಿ ಸ್ಲಿಮ್ ರೆಫರ್ ಮಾಡ್ಬೇಕಾದ್ರೆ ಕಾರಣ ಏನಂದ್ರೆ, ವೇಟ್ ಲಾಸ್ ಸಲುವಾಗಿ ನನ್ ಬಾಳ ಜನ ಕೇಳಿದ್ರು. ಫಸ್ಟ್ ನಾನ್ ತಗೊಂಡು ನನಗೆ ರಿಸಲ್ಟ್ ಬಂದ್ಮೇಲೆ ಆಮೇಲೆ ನಾನು ಜೀನಿ ಸ್ಲಿಮ್ ಇನ್ನೊಬ್ಬರಿಗೆ ಪ್ರಿಪೇರ್ ಮಾಡಿದ್. ಸುಸ್ತಾಗೋದು ಕಡಿಮೆ ಆಯ್ತು, ವೀಕ್ನೆಸ್ ಅದು ಏನೂ ಇಲ್ಲ, ಪೂರಾ ಹೆಲ್ದಿ ಅದೇನಿ. ವೇಟ್ ಜಾಸ್ತಿ ಇರೋರಲ್ಲಿ ಏನೇ ಡೌಟ್ ಇಲ್ಲದೆ 100% ಬಳಸಬಹುದು.
ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.